ಇಲ್ಲೊಂದು ಮಾತು ಹೇಳಿದ್ರು ಅವರು, ಜಲ್ದಿ ನೋಡಿಕೋ ತಮ್ಮ, ಬಂದದ್ಯಾವಲ್ಲಿ ಮುಂದೆ ಹೋಗೋದೆಲ್ಲಿ. ಈ ಜಲ್ದಿ ಅನ್ನೋ ಮಾತಂದ್ರೆ ಏನು ಅಂದರೆ ಬೇಗನೆ, ನಾಳೆ ಅನ್ನಕ್ಕೆ ಹೋಗ್ಬಾರ್ದು ಅಂತಾರೆ. ಯಾಕಂತ ಕೇಳಿದ್ರೆ, ನಾಳೆ ಎಂಬವನ ಮನೆ ಹಾಳು, ನೀನು ನಾಳೆ ತನಕಿರುವುದು ನಿಜವೇನು ಹೇಳು. ಈ ಸಮಯ, ಈ ಸಂಪತ್ತು ಸ್ಥಿರವಾಗಿರೋದಿಲ್ಲ, ಈ ಶರೀರವು ಸ್ಥಿರವಾಗಿರೋದಿಲ್ಲ. ಅದಕ್ಕಾಗಿ ಜಲ್ದಿ ಅಂದರೆ ನಾಳೆ ಅನ್ನಕ್ಕೆ ಹೋಗಬೇಡ, ಇವತ್ತಿಂದ ಈಗಲೇ. ಹೇಳಿಲ್ಲ, ಈ ಟೈಮ್ ನಾಳೆ ಸಿಗಂದ್ರೆ ಸಿಗೋದಿಲ್ಲ. ಅದಕ್ಕೆ ಗಾಳಿ ಬಿಟ್ಟಾಗ ತೋರಿಕೊಳ್ಳಿ. ಸಂತರು ಆಗಿ ಹೋದರು ಒಬ್ಬರು ಶ್ರೇಷ್ಠವಾಗಿರುವಂಥ ನಾಮದೇವ ಅಂತ. ನಾಮದೇವ ಸಂತರು ಬಹಳ ದೊಡ್ಡವರು, ಬೇಡಿದವರಿಗೆ ಬೇಡಿದ್ದ ಕೊಡುವಂಥ, ಪಾಂಡುರಂಗನ ಕೂಡ ಸದಾ ಪ್ರಸಾದವನ್ನು ಮಾಡುವಂಥ, ಪಗಡಿ ಆಟವನ್ನು ಆಡುವಂಥ ವ್ಯವಸ್ಥೆಯೊಳಗಿದ್ರು ಪಾಂಡುರಂಗನು ಕೂಡ. ಅಂಥ ಸಂತರು ನದಿಗೆ ಸ್ನಾನಕ್ಕೆ ಹೋಗಿದ್ರು ಒಮ್ಮೆ. ನದಿ ಸ್ನಾನ ಮಾಡುವ ಸಮಯದೊಳಗೆ ಆ ಊರೊಳಗೆ ಒಬ್ಬ ಭಿಕ್ಷುಕ, ಭಿಕ್ಷುಕ ಅಂದ್ರೆ ಏನ್ರಿ, ಏನಿಲ್ಲದವ್ರಿಗೆ ಭಿಕ್ಷುಕ ಅನ್ನಬೇಕಲ್ಲ, ಅವ್ರಿಗೆ ಗುಡಿಸಲು ಇದ್ದಿದ್ದಿಲ್ಲ. ಅಂಥ ಒಂದು ಧರ್ಮಶಾಲೆ ಒಳಗಿರುವಂಥ ಊರೆಲ್ಲ ತಿರುಗಾಡಿ ಬಂದರು, ಹೊಟ್ಟಿಗೆ ಏನೇನು ಸಿಗಲಿಲ್ಲ, ಏನೇನು ಸಿಗಲಿಲ್ಲ. ಕೊನೆಗೆ ಅವನ ಹೆಂಡತಿ ಹೇಳಿದ್ದು, ಮಕ್ಕಳು ಉಪವಾಸ, ನಾನು ಉಪವಾಸ, ನೀವು ಉಪವಾಸ, ಊರೊಳಗೆ ಮನೆ ಮನೆ ತಿರುಗಾಡಿದ್ರು ಏನೂ ಸಿಗಲಿಲ್ಲ, ಖಾಲಿ ಜೋಳಿಗೆಯಿಂದ ಬಂದ್ರಿ. ಸಂತ ಶ್ರೇಷ್ಠರ ನಮ್ಮ ಗ್ರಾಮದೊಳಗದಾರ. ರಾತ್ರಿ ಎಲ್ಲ ಮಾತಾಡಿದ್ರು ಗಂಡ ಹೆಂಡತಿ. ಸಂತ ಶ್ರೇಷ್ಠರು ನಮ್ಮ ಗ್ರಾಮದೊಳಗೆ ಸಂತ ನಾಮದೇವ ಅಂತದಾರ, ಬೇಡಿದ್ರೆ ಏನು ಇಲ್ಲ ಅಂತ ಅವ್ರು ಕಳಿಸೋದಿಲ್ಲ. ಅದಕ್ಕೆ ಅವ್ರ ಮನೆಗೆ ಹೋಗಿ ಭಿಕ್ಷಾ ಬೇಡ್ರಿ, ಅವ್ರು ಏನಾರೇ ನೀಡೇ ನೀಡ್ತಾರ, ಆಗ ನಾವೆಲ್ಲರೂ ಮಕ್ಕಳು ಮರಿ ಆರಾಮ್ ಹೊಟ್ಟೆ ತುಂಬ ಊಟ ಮಾಡಿ ಮನಗ್ಬೋದು, ಅಲ್ಲಿ ಹೋಗ್ರಿ ಅಂತ ಹೇಳಿದರು. ಅವಕ್ಕೇನು ಭಿಕ್ಷುಕರು ಟೈಮು ಗೊತ್ತಿಲ್ಲ ಏನಿಲ್ಲ, ನಸಿಕಿನಾಗ ಎದ್ದು ಹೋಗಿಬಿಟ್ಟ ಅವ. ಒಂದು ಜೋಡಿಗೆ ತಗೊಂಡ ನಸಿಕಿನೊಳಗೆ ಹೋಗಿ ಮನೆ ಮುಂದೆ ಹೋದ, ಮನೆ ಬಕ್ಲ ಇಕ್ಕಿತ್ತು. ಎಲ್ಲಿ ಹೋಗಿದಾರೆ ಸಂತರು ಅಂತ ಹೇಳಿ ಯಾರೋ ಕೇಳಿದ್ರೆ, ಸಂತರು ನದಿಗೆ ಜಳಕಕ್ಕೆ ಹೋಗ್ಯಾರ ಅಂದು ಕೂಡ ಇವ ಅಲ್ಲೇ ಹೋದ ಭಿಕ್ಷುಕ. ಅವ ಹ್ಯಾಂತ ಹೇಳ್ಯಾನ, ಗಂಡ ಸಿಕ್ಕಂಗೆ ಹೋಗಿಬಿಡ್ತಾರ. ಅಲ್ಲ, ಹೊಳೆಯಾಗ ಹೋಗಿ ಭಿಕ್ಷಾ ಬೇಡಿದ್ರೆ ಏನು ನೀಡಬೇಕು ಅವರು? ಅದು ಅರಿವು ಇದ್ದಿದ್ದಿಲ್ಲ. ಅಲ್ಲೇ ಹೋಗಿ ಭಿಕ್ಷಕ್ಕೆ ಹೋದ. ಅವ್ರು ಸ್ನಾನ ಮಾಡಿ ಹಿಂಗೆ ಮ್ಯಾಲೆ ಬರೋವ್ರು ಇದ್ರು, ಜೋಡಿಗೆ ತೊಗೊಂಡು ಭಿಕ್ಷಾ ಅಂದಿ ಅಂದ್ಬಿಟ್ಟ. ಸಂತರು ದೊಡ್ಡವರು. ಭಿಕ್ಷುಕ ಭಿಕ್ಷಾಂದೆ ಅಂತಾನಂದ್ರೆ ಖಾಲಿ ಹೋಗನ್ನಕರೆ ಬರುದಿಲ್ಲ, ನೀಡಬೇಕಾದ್ರೆ ಒಂದು ಲಂಗುಟಿ ಬಿಟ್ರೆ ಅಲ್ಲಿ ಏನೂ ಇಲ್ಲ.
ಏನು ಮಾಡಬೇಕು ಅಂತ ವಿಚಾರ ಮಾಡಿದರು. ನಾಮದೇವರು ವಿಚಾರ ಮಾಡ್ರು, ಇನ್ನು ಇಲ್ಲ ನಾಕರೆ ಬರುದಿಲ್ಲ, ನೀಡಾಕರೆ ಏನಿಲ್ಲ, ಸ್ನಾನ ಬಂದಾಕ ಬಂದಾವ ನಾನು, ಏನು ಮಾಡಬೇಕು ಅಂತ ಆ ಕಡೆ ಈ ಕಡೆ ನೋಡಿದವ್ರ, ಆ ಕಡೆ ಈ ಕಡೆ ನೋಡಿದವ್ರ ಹೊಳೆ ದಂಡ್ಯಾಗ ಒಂದಿಷ್ಟು ಕಲ್ಲು ಬಿದ್ದಿತ್ತು, ಅದನ್ನು ನೀಡಿಬಿಟ್ರು. ಒಂದು ಕಲ್ಲು ಇದ್ದಿದ್ದು ಅವನ ಜೋಳಿಗೆ ಒಳಗೆ ಹಾಕಿಬಿಟ್ರು. ಅದು ಮನುಷ್ಯನಾಗ ಬೇಕೋತ ಮನೆಗೆ ಹೋತು. ನಾನು ಹ್ಯಾಂತಿ ಬುದ್ಧಿಲ್ಲ, ಹುಚ್ಚೈತಿ ಬಿಕ್ಸು. ಸ್ವಾಮಿ ಅಂತೇಳಿ ಸಂತ ನಾಮದೇವ ಭಾಳ ದೊಡ್ಡವಂತ, ಏನು ಖಾಲಿ ಕಳಿಸೋದಿಲ್ಲ, ಏನಾರ ನೀಡ್ತಾನಂದ್ರೆ ಕಲ್ಲು ನೀಡ್ಯಾನಲ್ಲ, ಇವ ಅಂತ ಸಂತ ಅಂತ ಬೇದವ. ಬೇದ ಮನೆಗೆ ಹೋದ. ನಾನು ಹ್ಯಾಂತಿ ಆಸೆ ಇಟ್ಕೊಂಡು ಕುಂದಿರ್ಬೇಕು, ಕಲ್ಲ ಜೋಳಿಗೆ ಒಳಗೆ ಜೋತು ಬಿದ್ದಿತ್ತು. ಆಕೆ ದೂರಿಂದ ಬಾಕಲ್ದಾಗ ಕುಂತು ನೋಡ್ತಿದ್ದು, ನನ್ನ ಗಂಡ ಏನು ತಂದಾನ ಹೊಟ್ಟಿಗೆ. ಯಾಕಂದ್ರೆ ಸಂತರು ಹಂಗ ಕಳ್ಸವ್ರಲ್ಲ ಅವರು, ದೊಡ್ಡವರು ನಾಮದೇವರು. ಅವ್ರ ಮನೆಗೆ ಹೋಗ್ಯಾನಂದ್ರೆ ಜೋಳಿಗೆ ತುಂಬ ಏನು ತಂದಾನ, ಕಲ್ಲು ಹಾಕಿದ್ದ ಆಕೆಗೆ ಏನು ಗೊತ್ತು. ಅದಕ್ಕಾಗಿ ಇವತ್ತರ ನಾವು ಮಕ್ಕಳು ಮರಿ ಆರಾಮ್ ಊಟ ಮಾಡಬೇಕು ಅಂತೇಳಿ ಏನು ನೀಡಿದ್ರಿ ಅಂತ ಕೇಳಿದ್ದ. ಒಳಗೆ ಬರುಗೊಡದ ನೀಡ್ಯಾನ್ ತಿನ್ನಕ್ಕೆ ಸುಮ್ಮಂದ, ನೀಡಾನ್ ತಿನ್ನಕ್ಕೆ ಸುಮ್ಮ ಅಂತ ಹೇಳಿದ್ರೆ ಅಲ್ಲ, ದೊಡ್ಡವ ಅಂತೇಳಿ ಅವನು ಮನೆಗೆ ಕಳಿಸಿ ಅಲ್ಲ ಹುಚ್ಚಿ, ಏನಾಯ್ತು? ಇಲ್ಲ ಅಂದ್ರೆ ಇಲ್ಲ ಅನ್ನಬೇಕು, ಇಲ್ಲದ್ರೆ ಅನ್ನಾರೆ ನೀಡ್ಬೇಕು, ನಾಲ್ಕು ದುಡ್ಡರೆ ನೀಡ್ಬೇಕು. ಬಿಟ್ಟಾನ ಹೋಗಿ ಒಂದು ಕಲ್ಲು ನೀಡ್ಯಾನ ಅಂದ ಕೂಡಲೇ ಆಕೆ ಹೆಣ್ಮಗಳಂದ್ರು, ಕಲ್ಲು ನೀಡಾಕ ನೀವೆಲ್ಲಿ ಹೋಗಿದ್ರಿ ಅಂದ್ರೆ ಒಳಗೆ ಹೋಗಿದ್ದ, ಮತ್ತೆ ಇವಂತ ಹುಚ್ಚು. ಆದರೂ ಅಂದ್ಲಕ್ಕೆ ಮಹಾತ್ಮರ ತಾಕತ್ತು ಬೇರೆ ಇರ್ತದ. ಮಹಾತ್ಮರ ಕಲ್ಲು ನೀಡ್ಯಾರಂದ್ರು ಅದರೊಳಗೆ ಏನೋ ಒಂದು ಮಹತ್ವ ಇರಬೇಕೆಲ್ಲ ಕರೆ, ಹಂಗಿರೋದಿಲ್ಲ. ತರಿ ಇಲ್ಲಿ ಜೋಳಿಗೆ ಅಂತ ಹೇಳಿ ಅದನ್ನು ಜೋಳಿಗೆ ಬಿಚ್ಚಿ ನೋಡ್ತಾಳೆ, ಅದು ಕಲ್ಲ ಬಂಗಾರದ ಗಟ್ಟಿಗಲ್ಲ ಆಗಿಬಿಟ್ಟಿರ್ತು, ಬಂಗಾರದ ಕಲ್ಲ ಆಗಿಬಿಟ್ಟಿರ್ತು. ನೋಡ್ರಿ ನೋಡ್ರಿ, ಮಹಾತ್ಮರಿಗೆ ಇನ್ನು ಯಾಕೆ ನಿಂದ ಮಾಡ್ತೀರಿ? ಅವ್ರ ಕಲ್ಲು ನೀಡ್ಯಾರಂದ್ರು ಅದರೊಳಗೆ ಏನೋ ಒಂದು ನಿಜಾಂಶ ಇರ್ತದ ಅಂತೇಳಿ ಅವ್ರ ಕಲ್ಲು ನೀಡ್ಯಾರ ನೋಡ್ರಿ, ಅದು ಬಂಗಾರದ ಕಲ್ಲು ಆಗೈತಿ ಅಂದಾಗ ಮತ್ತಿನ್ನು ಕಲ್ಲ ಬಂಗಾರ ಆಗೈತಿ, ಬಂಗಾರದಟ್ಟು ಕಲ್ಲು ಆಗೈತಿ ಅಂದ್ರೆ ಮತ್ತೇನಾಯ್ತು? ಮನೆ ಕಟ್ಟೇ ಬಿಟ್ಟು 3 ತಿಂಗಳದಾಗ ದೊಡ್ಡದೊಂದು ಮನೆ ಕಟ್ಟಿ ಆ ತೂಗು ಮಂಚ ಏನ್ರಿ ಮಹಾತ್ಮರ ಆಶೀರ್ವಾದ ಆಗೈತಿ ಅಂದಾಗ ಇಷ್ಟು ಬಂಗಾರ ಈಗ ಇಟ್ಟು ತಗೋರ್ಲ ಗೊತ್ತಾಕೈತಿ ಬಂಗಾರ ಅನ್ನೋದಟ್ಟು ಹಿಂಗೆ ಆಗೈತಿ, ಅದು ಇಟ್ಟ ಬರೋದಿಲ್ಲ ಈಗ. ಇಷ್ಟು ಬಂಗಾರದಿಂದ ದೊಡ್ಡ ಸಾಹುಕಾರ ಆದ, ಊರಾಗ ಸುದ್ದಿ ಐತಿ ಅದು. ಏನತ್ತ ಇದು ನಮಗತ್ತೇನ ಭಿಕ್ಷುಕರು, ಇದು ನಮಗತ್ತೇನ ಇತ್ತದು, ಇದು ಹೆಂಗೆ ಮನೆ ಕಟ್ಟಿತು? ಅವ್ನು ಕೇಳ್ರೆ ಹೇಳವಲ್ಲಿಗೆ ನಾವ ಅವ ನೀ ನಮಗತ್ತೆ ನೀನು ಭಿಕ್ಷುಕರ ಕೇಳಾಕೈತ್ರ ಅವ್ನು ಗೆಳೆಯರ ಬಳಗಿತ್ಲ, ನೀ ಯಾಕೆ ಸಾವ್ಕಾರ ಅದೇ ನಾವ್ಯಾಕೆ ಆದಿವು? ಅವ್ ಹೇಳ, ಅವ್ ಗಣಮಕ್ಕಳು ಒಟ್ಟ ಹೇಳೋದಲ್ಲ, ಏನಾರ ಹೇಳವ್ರು ನೀವು, ಇವ್ರು ಚಲೋ ಮಾಡ್ರಿ ನೋಡ, ಚಲೋ ಆತು. ನನ್ನ ಗಂಡ ನಾನು ಭಿಕ್ಷುಕ್ ಹೋಗನ್ನಿ ನಾಮದೇವನಂತಿಲಿ ಹೋಗಾನ, ಭಿಕ್ಷುಕ್ ಹೋದ, ಹೊಳಿ ದಂಡಿಗೆ ಹೋದ, ಹೊಳಿ ದಂಡ್ಯಾಗ ಒಂದು ಕಲ್ಲು ಹಿಡಿದು ಆ ಕಲ್ಲು ಬಂಗಾರ ಆತು. ಅದರಿಂದ ಏನಾತಂದ್ರೆ ನಾವಿಟ್ಟು ಸಾಹುಕಾರ ಆದಿವಿ ಅಂದು ಕೂಡಲೇ ಅವೆಲ್ಲ ಭಿಕ್ಷುಕರು ತಮ್ಮ ಹೆಂಡ್ರು ಇದ್ದುದಿಲ್ಲ ಗಂಡುಗಳಿಗೆ ಹೇಳಿಬಿಟ್ಟು ಹಿಂಗಾಗೈತಿ ನೋಡ್ರತ್ತೆ. ಹಿಂಗಾಗೈತೆ ಅಂದ ಕೂಡಲೇ ಅವ್ರು ಏನು ಮಾಡಿಬಿಟ್ರು, ನೀವು ಹೆಂಗೆ ಮೀಟಿಂಗ್ ಕರಿತಿರ್ಲ ಹಂಗೆ ಜಿಲ್ಲಾ ಭಿಕ್ಷುಕರ ಮೀಟಿಂಗ್ದೊಂದು ಸಂಘ ಕರೆದ್ರು ಅವ್ರು. ಅವ್ರು ಯಾಕಂದ್ರೆ ಎಲ್ಲರೂ ಕೂಡ ಸಾಹುಕಾರ ಆಗೋಣ, ಒಬ್ರಿಗೊಂದು ಒಬ್ರಿಗೊಂದು ಬೇಡ ಬೇಡ. ಅದಕ್ಕಾಗಿ ಜಿಲ್ಲಾ ಭಿಕ್ಷುಕರ ಸಂಘಟನೆ ಅಂತ ಹೇಳಿ ಒಂದು ಜಿಲ್ಲಾದ ಭಿಕ್ಷುಕರ ಸಂಘ ಕರೆದು ಒಂದು ಊರಾಗ ಮೀಟಿಂಗ್ ಮಾಡಿ ಅವ ಏನಿದ್ದ ಬಂಗಾರ ಮಾಡ್ಕೊಂಡ್ ಬಂದಿದ್ದ ಅವನು ಹೆಂಗೆ ಹೆಂಗೆ ಅಂದ್ರೆ ಅವರು. ಅವ ಅಂದ್ ಎದ್ದು ಕೈ ಮುಗಿದು ಹೇಳಿದವ, ಏನಿಲ್ಲ ಅವ್ರ ಮನೆಗೆ ಹೋಗಬೇಡ್ರಿ, ನಾಮದೇವ್ರ ಮನೆಗೆ ಹೋಗಬೇಡ್ರಿ, ಯಾಕಂದ್ರೆ ಅಲ್ಲಿ ಏನಾರ ನೀಡ್ರಿ ಅಂದ್ರೆ ಹೊಡೆ ದಂಡಿಗೆ ಹೋಗೋದು. ಅವ ತಪ್ಪು ಹೋಗ್ಯಾನ, ಹೊಡೆ ದಂಡಿಗೆ ಹೋಗೋದು. ಹೊಡೆ ದಂಡಿಗೆ ಹೋಗಿ ನಿಂತೀವಿ ಅಂದ್ರೆ ಅವ್ರ ನಸಿಕಿನಾಗ ಜಳಕಕ್ಕೆ ಬರ್ತಾರೆ, ಜಳಕಕ್ಕೆ ಬರ್ಗುಡ್ದ ನಾವು ನಿಂತು ಬಿಡೋದು. ಅವ್ರೆಲ್ಲರೂ ನಮ್ಮ ನಮ್ಮ ಜೋಳಿಗ್ಯಾಗ ಒಂದೊಂದು ಕಲ್ಲು ಹಾಕ್ತಾರೆ, ಕಲ್ಲು ಹಾಕಾನ ಅದು ಬಂಗಾರ ಆಕತೆ, ಬಂಗಾರ ಹಾಕೋಣ ಮಾರೋನು ಮನೆ ಕಟ್ಟೋನು. ಭಿಕ್ಷುಕರದೊಂದು ನಿರ್ಣಯ, ಕಮಿಟಿ ನಿರ್ಣಯ ಆಗ್ತಲ, ನಿರ್ಣಯ ಆತು. ಅಟ್ರೊಳಗೆ ಒಬ್ಬ ಹಿರಿ ಭಿಕ್ಷುಕ ಎದ್ದು ನಿತ್ತ, ತಮ್ಮ ತಪ್ಪು ತಿಳ್ಕೊಬೇಡ್ರಿ, ಅವನ್ ನಿಮ್ಗೆ ಯುಕ್ತಿ ಹೇಳ್ತಾನಂದ. ಹೇಳ್ರಿ ಹಿರಿಯ ಅಂದ್ರೆ, ನೋಡು ಅಲ್ಲಿ ಹೊಡಿ ದಂಡ್ಯಾಗ ಸಣ್ಣ ಸಣ್ಣ ಕಲ್ಲು ಇರ್ತಾವ, ಹೊಳಿ ದಂಡೆ ಮೊದಲ ಅದು ಸಣ್ಣ ಸಣ್ಣ ಉಸುಕಿನಾಗ ಇಟ್ಟಿಟ್ಟು ಸಣ್ಣ ಕಲ್ಲು ಇರ್ತಾವ. ಅದಕ್ಕೆ ನಾವೇನು ಮಾಡೋನು, ರಾಮದಾಸರಿಗೆ ಹೇಳೋದು ಬೇಡ, ಅವ್ರಿಗೆ ತ್ರಾಸು ಮಾಡೋದು ಬೇಡ, ರಾಮದಾಸರಿಗೆ ಸ್ವಂತ ನಮ್ದೇವಲ್ಲ ರಾಮದಾಸರು. ಅದಕ್ಕಾಗಿ ನಾವೇನು ಮಾಡೋಣ ಅಂತ ಕೇಳಿದ್ರೆ, ನೆಗುವಟ್ಟ ನಮ್ಗ ನೆಗುವಟ್ಟನ ನಾವ ಏನು ಅಂತ ಕೇಳಿದ್ರೆ ಆ ಕಲ್ಲು ತೊಗೊಂಡು ಹೊಡೆ ದಂಡ್ಯಾಗ ನಿಂತು ಬಿಡುನು. ಅವ್ರ ಕಲ್ಲು ಮುಟ್ಕೋತ ಹೋಕಾರ, ಅದು ಬಂಗಾರ ಹಾಕೋತ ಹೋಗ್ತೈತೆ ಅಂದ್ ಒಂದೊಂದು ರಾತ್ರಿ ನಾವು ಅದು ವಸ್ತಿಗೆ ಜಿಲ್ಲಾ ಜಿಲ್ಲಾ ಭಿಕ್ಷುಕರೆಲ್ಲ ಹೋಗ್ಬೇಕಲ್ಲ, ಎಲ್ಲರೂ ಸಾಲ ಮತ್ತೇನೈತಿ ಪಂಡ್ರಾಪುರದಾಗ ನಿಂತಿರ್ತಾವಲ್ಲ ಭಿಕ್ಷುಕರು ಹೊಡೆ ದಂಡ್ಯಾಗ, ಹಂಗೆ ಕಲ್ಲು ಹೊತ್ಕೊಂಡು ಕಲ್ಲು ಹೊತ್ಕೊಂಡು ಕಲ್ಲು ಹೊತ್ಕೊಂಡು ನಿತ್ತಾವ, ತೇಕಾಕತ್ಯ ಒಂದು ಹೊತ್ಕೊಂಡು ಹೋಗ್ಯಾವ, ಒಂದೊಂದು ಹೊರಸೊಂದು ಹೋಗ್ಯಾವ. ತಮಗೆ ನೀವು ಅಟ್ಟ ಹೇಳಿ ಪಾಪ ಅವ್ರು ಜಳಕ ಮಾಡಿ ತಿರುಗಿ ನೋಡ್ತಾರ. ಇವರು ರಾಮದಾಸರು ಅವರಂದ್ರು ಏನಿದ್ರು ಅಂದ್ರೆ ಅವರು ಕಲ್ಲು ತಾವ ಹೊತ್ಕೊಂಡಿರ್ತಾವ. ಅವ್ರು ಮತ್ತೆ ಶಿವ ರಾಮ ರಾಮ ಅನ್ಕೋತ ಅವ್ರು ಹೊಂಟ್ರೆ, ಅಜ್ಜಾರ ಕಲ್ಲು ಮುಟ್ರಲ್ಲ, ತಲೆ ಬಾಗಿ ಕಲ್ಲು ಮುಟ್ರಿ, ವಜನ ಆಗೈತೆ ಕಲ್ಲು ಮುಟ್ರಿ. ಅವ್ರಂದ್ರು ಹಿಂಗ್ಯಾಕೆ ಹೊತ್ಕೊಂಡು ಬಂದಾರ ನೀವು ಅಂದ್ರೆ ಅವರು ಪಾಪ ರಾಮದಾಸರು ಹಿಂಗ್ಯಾಕೆ ಹೊತ್ಕೊಂಡು ಬಂದಾರಿ ಅಂದ ಕೂಡಲೇ, ಏನಲ್ರಿ ಮತ್ತು ನಿಮಗೂ ಸ್ವಾಮಿಗಳೊಳಗೆ ಹಿಂಗೆ ಭೇದ ಭಾವ ಇರಬಾರ್ದ್ರಿ, ಸ್ವಾಮಿಗಳಿಗೆ ಹೇಳಕೈತಿರಿ ಅವ್ರು. ಅಲ್ರಿ 3 ತಿಂಗಳ ಹಿಂದೆ ನಮ್ಮ ಭಿಕ್ಷುಕಗ ಕಲ್ಲು ಜೋಳಿಗ್ಯಾಗ ಹಾಕಿದ್ರಿಲ್ಲ, ಅವ್ನ ಜೋಳಿಗ್ಯಾಗ ಹಾಕಿದ್ನಿ.
ಅದು ಬಂಗಾರ ಆತು ಆಗಿರಬೇಕು. ಅದಕ್ಕೆ ರೀ ನಾವು, ಅದಕ್ಕೆ ನಾವು ಬಂದದ್ದು ಕಲ್ಲು ಮುಟ್ರಿ. ಅವ್ರಂದ್ರು ಕಲ್ಲು ಮುಟ್ರೆ ಇವತ್ತು ಬಂಗಾರ ಆಗೋದಿಲ್ಲ ಅಂದ್ರೆ ನಮ್ದು ಯಾರು ರಾಮದಾಸರು ಕಲ್ಲು ಮುಟ್ರೆ ಇವತ್ತ ಬಂಗಾರ ಆಗುದಿಲ್ಲ ಅಂದರು. ಯಾಕ್ರಿ ಅಂದರು, ತಮ್ಮ ಆವತ್ತಿನ ದಿವಸ, ಆವತ್ತಿನ ದಿವಸ, ಆವತ್ತಿನ ತಿಥಿ, ಆವತ್ತಿನ ನಕ್ಷತ್ರ, ಆವತ್ತಿನ ಅಮೃತ ಗಳಿಗೆ ನಾ ಮುಟ್ಟಿದ್ದೆಲ್ಲ ಬಂಗಾರ ಆಕ್ಕಿತ್ತು. ಈಗ ಆ ಮುಹೂರ್ತ ಇಲ್ಲ, ಮುಂದೆ ಬರ್ತೈತಿ ಅಂದ್ರೆ ಅವ್ರು ಕೇಳಿದ್ರು, ಇನ್ನು ಎಂದು ಬರ್ತೈತಿ ರೀ ಅಂದ್ರು. ಅಂದ್ರೆ ಅಷ್ಟು ತಗೋ ಹೊತ್ಕೊಂಡು ನಿಂದ್ರ ಅವ್ರು ಇವರು. ಇನ್ನು ಎಂದು ಬರ್ತೈತಿ ರೀ ಅಂದ್ರೆ ಅವ್ರು ಅಂದ್ರು, ಇನ್ನು 151 ವರ್ಷಕ್ಕೆ ಬರ್ತೈತಿ. ಇವರು ಇರೋದಲ್ಲ, ಅವರು ಇರೋದಲ್ಲ. ಇನ್ನು 151 ವರ್ಷಕ್ಕೆ ಬರ್ತೈತಿ ಅಂದಾಗ ಅವ್ರೇನು ಮಾಡಿದ್ರು, ಅಲ್ಲೇ ಕಲ್ಲು ಹೋಗೋದು ಸರಿಯಾದ ಮನೆಗೆ ಹೋದ್ರು. ಆ ಹದ ತಪ್ಪಿದೊಡಿಂತು ತಪ್ಪುವ ದೇಹಿಗಳಿಗೆ ನೋಡು ರಮಣಿರನ್ನಿ. ಗಾಳಿ ಬಿಟ್ಟಾಗ ತೂರಿಕೊಳ್ಳೋರು. ಆ ಕಲ್ಲಿನ ಬಂಗಾರ ಆಗುವಂಥ ಟೈಮ್ 150 ವರ್ಷಕ್ಕೆ ಬಂದ್ರೆ ಇವ್ರಿಗೆ ಸಿಕ್ಕಿತ್ತೇನ್ರ ಆ ಸೌಭಾಗ್ಯ? ಅದಕ್ಕೆ ಸಿಗೋದಿಲ್ಲ. ಇನ್ನು ಈ ನವರಾತ್ರಿಗಳು ನಮಗೆ ಮುಂದೆ ಸಿಗ್ತಾವಂತ ಹೇಳಕ್ಕೂ ಬರೋದಿಲ್ಲ. ಗಾಳಿ ಬಿಟ್ಟಾಗ ತೂರಿಕೊಳ್ಳೋರು. ದೇವಿ ಆಶೀರ್ವಾದ ಪಡ್ಯಾಕ ಇರೋದ ಏನು ಅಂದ್ರೆ ಇದು 9 ದಿವಸ ಪರ್ಯಂತರ ಅದ. ಅದಕ್ಕಾಗಿ ಇಂಥ ಒಂದು ಸುಸಮಯ, ಇದು ಎಂಥ ನವರಾತ್ರಿ ಸಮಯ ಅದ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಮುಟ್ಟಿದ್ದೆಲ್ಲ ಬಂಗಾರ. ನಮ್ಮ ಜನ್ಮವೇ ಪಾವನ. ನೋಡಿದರೆ ಕಣ್ಣು ಪಾವನ ಆಗ್ತದ, ಕೇಳಿದರೆ ಕಿವಿ ಪಾವನ ಆಗ್ತದ. 9 ದಿವಸ ಪರ್ಯಂತರ ಆ ತಾಯಿಯ ಪಾರಾಯಣ ಮಾಡಿದ್ರೆ ನಮ್ಮ ಜನ್ಮವೇ ಸಾರ್ಥಕ ಆಗ್ತದ. ಅದಕ್ಕಾಗಿ ನಾವೇನು ಮಾಡಬೇಕು ಅಂತ ಕೇಳಿದ್ರೆ ದಿನಾಲು 9 ದಿವಸ ಪರ್ಯಂತರ ಈ ಪುರಾಣ ಪುಣ್ಯಕಥೆಗಳನ್ನು ಕೇಳುವಂಥ ಈ ಬಂಗಾರದ ಸುಸಮಯ ನೋಡ್ರಿ ನೀವು. ಯಾಕೆ ನಡಬಾರಕ್ಕಿಂತ ಈಗ ನವರಾತ್ರಿಗಳು ಯಾಕಂದ್ರೆ ಈಗ ಪ್ರಾಕಟ್ಯ ಆಗುವಂಥ ಟೈಮ್ ದೇವಿ ಅಂತ ಶುಭ ದಿವಸ ಇವೆಲ್ಲ. 9 ದಿವಸಗಳೊಳಗೆ ನಾವು ವರ್ಷ ಮಾಡೋದು ಅಟ್ಟ, ಈ 9 ದಿವಸ ಮಾಡುವಂಥ ಅಮೃತ ಗಳಿಗೆನ ಅಟ್ಟ. ಮತ್ತಿನ್ನು ಒಂದು ವರ್ಷ ಕಾಯುವುದೇನೈತಿ, ಈಗ ನಾವು ಗಾಳಿ ಬಿಟ್ಟಾಗ ತೂರಿಕೊಳ್ಳೋಣ ಅನ್ನುವಂಥ ವ್ಯವಸ್ಥೆದೊಳಗೆ ನಾವು ಇರಬೇಕಾಗ್ತದ ಪುಣ್ಯಾತ್ಮರೇ. ಈ ರೀತಿಯಾಗಿ ಏನು ಅಂತ ಕೇಳಿದ್ರೆ ಈ ದೇವಿಯ ಪುರಾಣವನ್ನು ಪೂಜೆ ಮಾಡ್ತಾ ಓದ್ತಾ ಓದ್ತಾ ಹೋದ್ವಿ ಅಂದ್ರೆ ಮನಸ್ಸಿನಲ್ಲಿರುವಂಥ ದುರ್ಗುಣಗಳು ದೂರ ಆಗ್ತಾವ. ಅದಕ್ಕಾಗಿ ಈ ಪುರಾಣದೊಳಗೆ ನೇಮ್ ಏನದ ಅಂತ ಕೇಳಿದ್ರೆ ಯಾವುದೇ ಪುರಾಣ ಬರೆದರೂ ಅದು ಕೈಲಾಸದ ವರ್ಣನೆಯನ್ನು ಮಾಡ್ಕೋವಂತ ಬರ್ತಾರೆ.